Lokapur ಜನತೆಗೆ ನಗುವಿನ ಸಿಹಿ ಸುದ್ದಿ. ಸಾಯಿ ಆಸ್ಪತ್ರೆಯಲ್ಲಿ ನೂತನ ಹಲ್ಲಿನ ವಿಭಾಗ ಶುಭಾರಂಭ. ನಿಮ್ಮ ಹಲ್ಲಿನ ಎಲ್ಲ ಸಮಸ್ಯೆಗಳಿಗೆ ಇನ್ಮುಂದೆ ಚಿಂತೆ ಬೇಡ. ನಮ್ಮದೇ ಲೋಕಾಪುರದಲ್ಲಿ ಆರಂಭವಾಗಿದೆ ನೂತನ ಹಲ್ಲಿನ ಆಸ್ಪತ್ರೆ. ಬಾಯಿ, ವಸಡು, ಹಲ್ಲುಗಳ ಸುರಕ್ಷತೆಗೆಂದೇ ಸದಾ ಸಿದ್ಧವಾಗಿದೆ ನಗು ಡೆಂಟಲ್ ಕೇರ್. ಲೋಕಾಪುರದ ಶ್ರೀ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ನಗು ಡೆಂಟಲ್ ಕೇರ್ ಶುಭಾರಂಭಗೊಂಡಿತು. ಲಕ್ಷ್ಮೀ ಪೂಜೆ ಸೇರಿದಂತೆ ದೇವರ ನಾಮಾವಳಿಗಳ ಮೂಲಕ ಹಲ್ಲಿನ ಘಟಕಕ್ಕೆ ಚಾಲನೆ ನೀಡಲಾಯಿತು. ಸಾಯಿ ಆಸ್ಪತ್ರೆಯು ಕಳೆದ 4 ವರ್ಷಗಳಿಂದ ಲೋಕಾಪುರ ಜನರ ಆರೋಗ್ಯಕ್ಕೆ ಪಣ ತೊಟ್ಟು ನಿಂತಿದೆ. ನಿತ್ಯ ನೂರಾರು ರೋಗಿಗಳ ಪಾಲಿನ ದೇವಸ್ಥಾನವಾಗಿದೆ. ಈಗ ಹಲ್ಲಿನ ಘಟಕ ತೆರೆಯುವುದರ ಮೂಲಕ ಮತ್ತೊಂದು ಹೆಜ್ಜೆ ಮುಂದಿಟ್ಟಿದೆ. ಡಾಕ್ಟರ್ ಅಮಿತ್ ಮುಳ್ಳೂರ್ ಹಾಗೂ ಡಾಕ್ಟರ್ LaxmiPatil ನೇತೃತ್ವದಲ್ಲಿ ಈ ಆಸ್ಪತ್ರೆ ಮತ್ತು ಡೆಂಟಲ್ ಕೇರ್ ಕಾರ್ಯಾಚರಿಸಲಿದೆ. ವಾರದ ಎಲ್ಲ ದಿನಗಳ ಕಾಲ ನುರಿತ ದಂತ ವೈದ್ಯರು ಲಭ್ಯರಿದ್ದಾರೆ. ಏನೆಲ್ಲ ಸೌಲಭ್ಯಗಳಿವೆ ಎಂದು ಡಾಕ್ಟರ್ ಅಮಿತ್ ಮುಳ್ಳೂರ್ ತಿಳಿಸಿದ್ರು.
ಇಲ್ಲಿ ನಮ್ಮಲ್ಲಿ ಎಲ್ಲ ಥರದ ಹಲ್ಲಿಂದ ಸೌಲಭ್ಯಗಳು ರೆಡಿ ಇರ್ತದೆ ರೀ. ಹಲ್ಲು, ಒಸಡು ಮತ್ತು ಬಾಯಿದು ತಪಾಸಣೆ ಮಾಡಿಕೊಡ್ತೀವಿ ನಾವು. ಒಸಡಿಂದ ಏನೇ ಪ್ರಾಬ್ಲಮ್ ಇದ್ದರೂ, ಒಸಡಲ್ಲಿ ಬ್ಲೀಡಿಂಗ್ ಇರ್ಬೋದು, ಹಲ್ಲು ಜುಮ್ ಅನ್ಸೋದಿರ್ಬೋದು, ಅಥವಾ ವಯಸ್ಕರಿಗೆ ಹಲ್ಲಿನ ಸೆಟ್ ಹಾಕೋದಿರ್ಬೋದು, ಅಥವಾ ಇಂಪ್ಲ್ಯಾಂಟ್ ಅಂತ ಹೇಳ್ತೀವಿ, ಅಂದರೆ ಆರ್ಟಿಫಿಷಿಯಲ್ ಹಲ್ಲು ಹಾಕೋದಿರ್ಬೋದು, ಅದೆಲ್ಲ ಮಾಡ್ತೀವಿ. ಹಲ್ಲಿನ ಬ್ರೇಸಸ್ ಅಂತ ಮಾಡ್ತೀವಿ. ವಕ್ರ ಹಲ್ಲು ಇರ್ತದೆ ಸಣ್ಣ ಹುಡುಗರಲ್ಲಿ, ಅದನ್ನೆಲ್ಲ ಸರಿ ಮಾಡ್ಕೊಡೋದೆಲ್ಲ ಮಾಡ್ತೀವಿ. ಅಥವಾ ಆಕ್ಸಿಡೆಂಟ್ ಆದಾಗ ಬಿದ್ದು ಮುಖದ ಎಲುಬುಗಳೆಲ್ಲ ಫ್ರ್ಯಾಕ್ಚರ್ ಆದಾಗ ಅದ್ರ ಟ್ರೀಟ್ಮೆಂಟ್ ಮಾಡ್ತೀವಿ. ಮ್ಯಾಂಡಿಬಲ್ ಫ್ರ್ಯಾಕ್ಚರ್ ಅಂದರೆ ದವಡೆ ಎಲುಬು ಏನಾದರೂ ಮುರಿದಾಗ ಅದ್ರದ್ದು ಫಿಕ್ಸೇಷನ್ ಅಂತ ಮಾಡ್ತಾರೆ. ಈಗ ತಂಬಾಕು ತಿಂದ್ಬಿಟ್ಟು ತುಂಬ ಜನರಿಗೆ ಬಾಯಿದು ಕ್ಯಾನ್ಸರ್ ಎಲ್ಲ ಸ್ಟಾರ್ಟ್ ಆಗಿದೆ, ಅದರದ್ದೆಲ್ಲ ಟ್ರೀಟ್ಮೆಂಟ್ ಮಾಡ್ತೀವಿ. ಇಲ್ಲಿ ಎಲ್ಲ ಥರದ ಟರ್ಷರಿ ಕೇರ್ನಾಗ ಸಿಗುವಂಥ ಎಲ್ಲ ಸೌಲಭ್ಯಗಳು ನಿಮ್ಗೆ ಸಿಗ್ತವೆ. ಲೋಕಾಪುರ ಜನತೆ ಮತ್ತು ಸುತ್ತಮುತ್ತ ಗ್ರಾಮೀಣ ಜನತೆ ಇದರ ಉಪಯೋಗ ಪಡೆದುಕೊಳ್ಬೇಕಾಗಿ ವಿನಂತಿ.
ವಸಡು, ಹಲ್ಲು, ರೂಟ್ ಕೆನಾಲ್, ಬಾಯಿ ತಪಾಸಣೆ, ಡಿಜಿಟಲ್ ಎಕ್ಸ್ರೇ, ಅಪಘಾತದಿಂದ ಉಂಟಾದ ಬಾಯಿ ಸಮಸ್ಯೆ, ಹಲ್ಲಿನ ಸೆಟ್ ಹಾಕೋದು, ಹಲ್ಲು ಕ್ಲೀನ್ ಸೇರಿದಂತೆ ಅನೇಕ ಚಿಕಿತ್ಸೆಗಳು ಇಲ್ಲಿ ಲಭ್ಯವಿದೆ.
ಸಾಯಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಒಳಗಡೆ ನಗು ಡೆಂಟಲ್ ಕೇರ್ ಅಂತೇಳಿ ಹಲ್ಲಿನ ದವಾಖಾನೆ ತೆಗಿಯತ್ತೀವಿ ನಾವೆಲ್ಲ ಸೇರಿ. ಇಲ್ಲಿ ಎಲ್ಲರೂ ಬಂದು ಇಲ್ಲಿರುವಂಥ ಸೌಲಭ್ಯಗಳನ್ನ ಪಡೆದುಕೊಳ್ಬೇಕಾಗಿ ವಿನಂತಿ. ದವಾಖಾನೆ ಒಳಗಡೆ ಎಲ್ಲ ರೀತಿಯಾದಂಥ ಹಲ್ಲಿಗೆ ಸಂಬಂಧಪಟ್ಟಂಥ ಟ್ರೀಟ್ಮೆಂಟ್ಗಳು ಕೊಡ್ತೇವೆ ನಾವು. ಬೇಸಿಕ್ ಆಗಿ ಹಲ್ಲು ಮತ್ತು ಒಸಡಿನ ತಪಾಸಣೆ ಆಗಿರ್ಬೋದು, ಎಕ್ಸ್ರೇ ಆಗಿರ್ಬೋದು, ಹುಳುಕು ಹಲ್ಲಿನ ಟ್ರೀಟ್ಮೆಂಟ್ ಆಗಿರ್ಬೋದು, ತುಂಬಿ ಕೊಡುವುದು, ಮತ್ತು ಬೇರಿನ ಚಿಕಿತ್ಸೆ, ವಯಸ್ಸಾದವ್ರಿಗೆ ಹಲ್ಲಿಲ್ದವ್ರಿಗೆ ಹಲ್ಲಿನ ಸೆಟ್ ಆಗಿರ್ಬೋದು, ವಕ್ರದಂತ ಇರ್ತಾವೆ ಅವ್ರಿಗೆ ತಂತಿ ತಂತಿ ಟ್ರೀಟ್ಮೆಂಟ್ ಅಂತ ಮಾಡ್ತೀವಿ. ಹಲ್ಲು ಇಲ್ದವ್ರಿಗೆ, ಅಂದ್ರೆ ಮಿಸ್ ಆಗಿದಂಥ ಹಲ್ಲುಗಳಿಗೆ ಆ ಹಲ್ಲಿನ ಜಾಗಕ್ಕೆ ಸ್ಕ್ರೂ ಹಾಕಿ ಇಂಪ್ಲಾಂಟ್ ಅಂತ ಹೇಳ್ತೀವಿ ನಾವು, ಫಿಕ್ಸ್ ಟ್ರೀಟ್ಮೆಂಟ್ ಅದು, ಆ ಟ್ರೀಟ್ಮೆಂಟ್ ಮಾಡ್ತೀವಿ. ಯಾವ್ದಾರು ಆಕ್ಸಿಡೆಂಟ್ ಆದಾಗ ಫ್ರ್ಯಾಕ್ಚರ್ ಎಲ್ಲ ಆಗಿರ್ತಾವಲ್ಲ ಮ್ಯಾಂಡಿಬಲ್ ಒಳಗಡೆ, ಅಂದರೆ ಕೆಳಗಡೆ ಗದ್ದದೊಳಗಡೆ, ಅದಕ್ಕೆ ಫಿಕ್ಸೇಷನ್ ಅಂತ ಮಾಡಿಕೊಡ್ತೀವಿ.
ಬೃಹತ್ ನಗರಗಳಲ್ಲಿ ಇರುವಂತಹ ಎಲ್ಲಾ ಸುಸಜ್ಜಿತ ಅತ್ಯಾಧುನಿಕ ತಂತ್ರಜ್ಞಾನಗಳು, ಯಂತ್ರೋಪಕರಣಗಳನ್ನು ಸಾಯಿ ಆಸ್ಪತ್ರೆ ಒಳಗೊಂಡಿದೆ. ಯಾವುದೇ ರೀತಿಯ ಹಲ್ಲಿನ ಮೇಜರ್, ಮೈನರ್ ಸಮಸ್ಯೆಗಳಿಗೂ ಇಲ್ಲಿ ಪರಿಹಾರವಿದೆ. ಪ್ರತಿದಿನ ಬೆಳಿಗ್ಗೆ 10 ಗಂಟೆಯಿಂದ 2 ಗಂಟೆ ಹಾಗೂ ಮಧ್ಯಾಹ್ನ 4ರಿಂದ ರಾತ್ರಿ 9 ಗಂಟೆಯವರೆಗೆ ಸೇವೆ ಒದಗಿಸಲಾಗುತ್ತೆ. ಹೆಚ್ಚಿನ ಮಾಹಿತಿಗಾಗಿ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಸಂಪರ್ಕಿಸಿ 9632716194 ಅಥವಾ 6362394864 ನಂಬರಿಗೆ ಕರೆ ಮಾಡಿ ಆಸ್ಪತ್ರೆಯ ಸೇವೆ ಸದುಪಯೋಗಪಡಿಸಿಕೊಳ್ಳಿ. Run TV News, Lokapur.
ನಿಮ್ಮ ಮನೆಯ ಅಂದಚಂದಕ್ಕಾಗಿ ಉತ್ತಮ ಫರ್ನಿಚರ್ ಹುಡುಕ್ತಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಧೋಳದಲ್ಲಿ ಆರಂಭವಾಗಿದೆ ನ್ಯೂರಾಜ್ ಪುರೋಹಿತ್ ಪ್ಲೈವುಡ್ ಮಳಿಗೆ. ಮನೆಗೆ ಬೇಕಾದ ಪ್ಲೈವುಡ್, ಹಾರ್ಡ್ವೇರ್, ಗ್ಲಾಸ್ ಐಟಮ್ಸ್ಗಳು ಎಲ್ಲವೂ ಇಲ್ಲಿ ಲಭ್ಯ. Digital lockers, modular kitchen, kitchen ಇಂಟೀರಿಯರ್ಸ್ಗಳ ಅಳವಡಿಕೆಗೆ the best ಮಳಿಗೆ ಇದು. ಗ್ರೀನ್, ಸೆಂಚುರಿ ಪ್ರೈಮ್, ಸಭೂರಿ, ಹೆರನ್ ಪ್ಲೈವುಡ್ಗಳ ವೆರೈಟಿಗಳಿವೆ. ದೇಶದಲ್ಲೇ ಮೊಟ್ಟ ಮೊದಲ ಬಾರಿ ಇನ್ಶೂರೆನ್ಸ್ ಜಾರಿ ಮಾಡಿರುವ ಪ್ಲೈವುಡ್ ಅಂದ್ರೆ ಹರೇನ್ ಪ್ಲೈವುಡ್ ಆಗಿದೆ. ಇನ್ನು ಕಿಚನ್ ಇಂಟೀರಿಯರ್ಗೆ ಬೇಕಾದ ಗೋದ್ರೇಜ್ ಮತ್ತು ಜಿಎಲ್ಕೆ ಪ್ರೀಮಿಯಂಗಳಿವೆ. ಇದರೊಂದಿಗೆ ಜೆಮ್ಯಾಕ್ಸ್, ಹ್ಯಾಪಲೆ, ಹ್ಯಾಪೋ, ಯುರೋಪಾ ಹಾರ್ಡ್ವೇರ್ಗಳ ಜೊತೆಗೆ ಎಲ್ಲಾ ತರಹದ ಫೆವಿಕಾಲ್ ಮತ್ತು ಗ್ರಾಹಕರಿಗೆ ಬೇಕಾಗುವ ಇನ್ನಿತರ ಕಂಪನಿಯ ವಸ್ತುಗಳು ದೊರಕುತ್ತವೆ. ನಿಮ್ಮ ಮನೆ ಸುಂದರಗೊಳಿಸಲು ಇನ್ನೇಕೆ ತಡ? ಬನ್ನಿ ಮುಧೋಳ ನ್ಯೂರಾಜ್ ಪುರೋಹಿತ್ಗೆ. ಸ್ಥಳ: ವಲ್ಲೇಗೌಡರ್ ಪೆಟ್ರೋಲ್ ಪಂಪ್ ಹತ್ತಿರ, ಮಂಟೂರ್ ರೋಡ್, ಮುಧೋಳ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.